ಸಂಡೂರಿನ ಭುಜಂಗನಗರದಿಂದ ದೋಣಿಮಲೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿದ್ದಾವೆ. ಕಾರಣ ಏನಂತ ಹೇಳಿದ್ರೆ, ನರಸಿಂಗಾಪುರ ಗ್ರಾಮ ಪಂಚಾಯತಿ ಸದಸ್ಯರು ಇವತ್ತು ನೀರಿನಲ್ಲಿ ಕುತ್ಕೊಂಡು ಹೋರಾಟ ಮಾಡ್ತಕ್ಕಂಥದ್ದು. ಕಾರಣ, ಇಲ್ಲಿ ಇರ್ತಕ್ಕಂಥ ಮಳೆಗೆ ಬಂದಿರೋ ಬಂದಿರ್ತಕ್ಕಂಥ ನೀರೆಲ್ಲ ಈ ರಸ್ತೆಯಲ್ಲಿ ಶೇಖರಣೆ ಆಗಿ ಹಲವಾರು ಜನ ಮಹಿಳೆಯರು ಮತ್ತು ಮಕ್ಕಳು ಬಿದ್ದು ಗಾಯಗಳಾಗಿರ್ತಂತ ಆಗಿರ್ತಕ್ಕಂಥದ್ದು ಮತ್ತು ಕೈಗಾಲುಗಳನ್ನ ಮುರ್ಕೊಂಡಿರ್ತಕ್ಕಂಥದ್ದು. ಈ ಕಡೆ ಇಲ್ಲಿ ಸಂಬಂಧಪಟ್ಟ ಇಲಾಖೆಯವರು ಗ್ರಾಮ ಪಂಚಾಯತಿ ಆಗ್ಲಿ ಮತ್ತು ತಾಲೂಕು ಆಡಳಿತ ಆಗ್ಲಿ ಯಾವುದೇ ರೀತಿ ಈ ನೀರನ್ನ ಬೇರೆ ಕಡೆಗೆ ಹೋಗುವಂತ ವ್ಯವಸ್ಥೆ ಮಾಡಿಲ್ಲ. ಸಾರ್ವಜನಿಕರಿಗೆ ಕಿರಿಕಿರಿ ಆಗುತ್ತೆ ಅಂತಂದೇಳಿ ಇವತ್ತು ನೀರಿನಲ್ಲಿ ಕುತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಈಗ ನೋ ನಿಮಗೆ ತೋರಿಸುವಂತ ಪ್ರಯತ್ನ ಮಾಡ್ತೇನೆ. ಈಗ ನೋಡಿ, ಈ ರಸ್ತೆ ನಡು ರಸ್ತೆಯಲ್ಲಿ ಇವತ್ತು ಇಷ್ಟಕ್ಕೊಂದು ನೀರು ನಿಂತಿದೆ. ಶಾಸಕರಾಗ್ಲಿ ಎಂ ಪಿ ಆಗ್ಲಿ ಇದೇ ಊರಿನರೇ ಶಾಸಕರು ಮತ್ತು ಎಂ ಪಿಗಳಾಗಿರ್ತಾರೆ. ಜೊತೆಗೆ ಅವರಿಗೆ ಸ್ವಲ್ಪ ಆದ್ರೂ ಈ ಸಾರ್ವಜನಿಕರ ಬಗ್ಗೆ ಕಾಳಜಿ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಸುಮಾರು ವರ್ಷಗಳಿಂದ ಈ ನೀರು ಇದೇ ರೀತಿಯಾಗಿ ನಿಂತ್ಕೊಂಡಿರುತ್ತೆ. ಆದ್ರೆ ಮಕ್ಕಳು ಮತ್ತೆ ಮರಿ ಮಕ್ಕಳು ಮತ್ತೆ ಶಾಲೆ ಮಕ್ಕಳು ಸಾ ಮತ್ತೆ ಮಹಿಳೆಯರು ಬೈಕಲ್ಲಿ ಓಡಾಡ್ಬೇಕಾದ್ರೆ ಇಲ್ಲಿ ಬಿದ್ದು ಕೈಕಾಲುಗಳನ್ನ ಮುರಿದುಕೊಂಡಿರ್ತಕ್ಕಂಥದ್ದು ಎಷ್ಟೋ ಉದಾಹರಣೆ ಉದಾಹರಣೆಗಳಿದಾವೆ. ಆದ್ರೆ ಇಲ್ಲಿ ಸ ಇಲ್ಲಿ ಬಿದ್ದಿರ್ತಕ್ಕಂಥವ್ರಿಗೆ ಸರಿಯಾದ ರೀತಿ ರೀತಿಯಲ್ಲಿ ಇಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ಸಿಗುವಂತದ್ದಾಗೋತಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಏನಾದ್ರೂ ಜಾಸ್ತಿ ಹೆಚ್ಚು ಕಡಿಮೆ ಅಂತ ಆದ್ರೆ ಬಳ್ಳಾರಿಗೆ ಹೋಗುವಂತ ಪರಿಸ್ಥಿತಿ ಉದ್ಭವ ಆಗುತ್ತೆ. ಈ ಹಿಂದೆ ಕೂಡ ಇಲ್ಲಿ ಆಕ್ಸಿಡೆಂಟ್ ಆಗಿ ಸರಿ ಸರಿಸುಮಾರು ಆರು ಜನ ಮರಣ ಹೊಂದಿರತಕ್ಕಂಥದ್ದು. ಅವರಿಗೆ ಸರಿಯಾದ ರೀತಿ ಚಿಕಿತ್ಸೆ ಇಲ್ಲದ ಕಾರಣ ಆ ಸಮಸ್ಯೆ ಸೃಷ್ಟಿಯಾಗಿದೆ. ಆದ್ರೆ ಇಲ್ಲಿ ಗ್ರಾಮ ಪಂಚಾಯತ್ ನರಸಿಂಗಾಪುರ ಗ್ರಾಮ ಪಂಚಾಯತಿ ಸದಸ್ಯರು ನೀರಿನಲ್ಲಿ ಕುತ್ಕೊಂಡು ಹೋರಾಟ ಮಾಡ್ತಕ್ಕಂಥದ್ದು. ಇವ ಇನ್ನೂ ಆದ್ರೂ ಸತಿ ಈ ಶಾಸಕರಾಗ್ಲಿ ಎಂ ಪಿ ಆಗ್ಲಿ ಈ ಕಡೆ ಗಮನ ಹರಿಸಿ ಈ ಸಮ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವಂಥದ್ದಾಗ್ಬೇಕು. ನಾನು ಇವರು ಇವಾಗ ಅವ್ರನ್ನ ಮಾತಾಡ್ಸುವಂತ ಪ್ರಯತ್ನ ಮಾಡ್ತೇನೆ. ಜೊತೆಗೆ ಅವ್ರು ಏನ್ ಹೇಳ್ತಾರೆ ಅಂತಕ್ಕಂಥದ್ದನ್ನ ಕೇಳೋಣ. ನೋಡ್ರಿ, ಇವತ್ತು ಏನು ನೀವು ಇವತ್ತು ನೀರಿನಲ್ಲಿ ಕುತ್ಕೊಂಡು ಹೋರಾಟ ಮಾಡ್ತಿರ್ತಕ್ಕಂಥದ್ದು ಏನು ಏನ್ ನಿಮ್ಗೆ ಎಷ್ಟು ವರ್ಷದಿಂದ ಸಮಸ್ಯೆ ಆಗ್ತಿದೆ ಇದು?
ನಮ್ಮ ಉದ್ದೇಶ ಇಷ್ಟೇ, ಸವಿತಾ ನಾಗರಾಜ್ ನಮ್ಮ ಮಿಸಸ್ ಗ್ರಾಮ ಪಂಚಾಯತ್ ಸದಸ್ಯರು. ನಮ್ಮ ಉದ್ದೇಶ ಇಷ್ಟೇ, ನರಸಿಂಗ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲರೂ ಹೇಳ್ತಾರ, ನೀವು ಗ್ರಾಮ ಪಂಚಾಯತ್ ಸದಸ್ಯ ಆಗಿರಿ, ಅದೊಂದು ಸಮಸ್ಯೆ ಬಗೆಹರಿಸ ಆಗಿಲ್ಲ ಅಂತಂದು ಹೇಳಿ ನಮಗೆ ಐದು ವರ್ಷದಿಂದ ಟಾರ್ಚರ್ ಮಾಡ್ತಾರ. ಆಮೇಲೆ ಸಾರ್ವಜನಿಕ ಎಲ್ಲರಿಗೂ ಟಾರ್ಚರ್ ಆಗೈತಿ. ಆಮೇಲೆ ನಮಗೆ ರೈತರಿಗಾಗ್ಲಿ ಇನ್ನೊಬ್ರಿಗೆ ಆಗ್ಲಿ ತೊಂದರೆ ಕೊಡೋ ಉದ್ದೇಶ ನಮಗಿಲ್ಲ. ಬಟ್ ಇದನ್ನ ಸಮಸ್ಯೆ ಬಗೆಹರಿಸ್ರಿ. ಆ ಮಕ್ಕಳು ಐದಾರು ಜನ ಸತ್ತಾರ, ಮಕ್ಕಳು ಬಿದ್ದು ಒದ್ದಾಡಿ ಎದ್ದೋಗ್ಯಾರ. ಬಟ್ ಆದ್ರೆ ರೆಸ್ಪಾನ್ಸ್ ಮಾಡ್ತಿಲ್ಲ. ಇಲ್ಲಿ ಇಷ್ಟು ಬರೇ ಇದು ಮಾಡ್ಯಾರ, ಡಂಪ್ ಮಾಡ್ಯಾರ, ಮಣ್ಣು ಡಂಪ್ ಮಾಡ್ಯಾರ, ಡೆಮೊಲಿಷ್ ಮಾಡಿ ಇದನ್ನೆಲ್ಲ ಮಾಡಿ ಇದು ಮಾಡ್ಯಾರ. ಬಟ್ ಅದು ರೆಸ್ಪಾನ್ಸಿಬಲ್ ಯಾರು ಸರ್? ಹಾ, ಸರ್ಕಾರಿ ಅಧಿಕಾರಿ ರೆಸ್ಪಾನ್ಸಿಬಲ್ ಅಲ್ಲ? ಹಾ, ಸಾರ್ವಜನಿಕ ಸತ್ರ ಯಾರು ಬರ್ತಾರ? ಯಾರು ಬರಲ್ಲ. ದಯವಿಟ್ಟು ನಂದು ಒಂದು ವಿನಂತಿ ನಿಮ್ಮ ಹತ್ರ, ಮೌನ ಪ್ರತಿಭಟನೆ ನಂದು, ಇದನ್ನು ಬಗೆಹರಿಸಿ. ಮ್ಯಾಲೆ ಹಿಂಗೆ ನೀರಿರ್ಲಿ, ಇಲ್ಲೇ ಎಷ್ಟೇನು ಬರ್ಲಿ, ಮ್ಯಾಲೆ ಬ್ರಿಡ್ಜ್ ಹಾಕ್ರಿ, ಬ್ರಿಡ್ಜ್ ಹಾಕ್ರಿ, ಸಮಸ್ಯೆ ಬಗೆಹರಿಸ್ರಿ ದಯವಿಟ್ಟು. ಇದು ಸರ್ಕಾರಕ್ಕೆ ದೊಡ್ಡ ವಿಚಾರ ಅಲ್ಲ. ದಯವಿಟ್ಟು ಪ್ಲೀಸ್ ರಿಕ್ವೆಸ್ಟ್ ನಿಮ್ಮ ಹತ್ರ, ಸಾರ್ವಜನಿಕವಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದೀನಿ, ಮನವಿ ಮಾಡ್ತಾ ಇದೀನಿ ನಿಮ್ಮ ಹತ್ರ. ರೈ ಪ್ಲೀಸ್ ರೈಟ್ ಅಂಡರ್ಸ್ಟ್ಯಾಂಡ್ ಸರ್. ನಮ್ಮ ಸಂತೋಷ್ ಅಣ್ಣಗೆ ವಾಂಟೆಡ್ ಹೇಳ್ತೀನಿ ನಾನು ಸರ್. ಸಂತೋಷ್ ಅಣ್ಣ ಸರ್, ನೀವು ಗಮನ ಹರಿಸಿ ಸರ್ ಪ್ಲೀಸ್. ನಮ್ಮ ತುಕಾರಾಮ್ ಸರ್ ಆಗ್ಲಿ, ನಮ್ಮ ಆ, ಅನ್ನಪೂರ್ಣ ಮೇಡಮ್ ಆಗ್ಲಿ, ದಯವಿಟ್ಟು ಗಮನಹರಿಸಿ ಇದನ್ನ ಮಾಡ್ರಿ ಮೇಡಮ್ ಅವರೇ. ಎಲ್ಲರೂ ಸೇರಿ ಮಾಡ್ರಿ, ಎಲ್ಲ ಅನುಕೂಲ ಇರ್ತೈತಿ. ಎಲ್ಲಾರು ನಮ್ಮರೇ, ಎಲ್ಲರೂ ಯಾರು ಬೇರೆ ಅಲ್ಲ ಇಲ್ಲಿ ಸಾರ್ವಜನಿಕರು. ಬಟ್ ನಿಮ್ನ ನೆನೆಸ್ತಾರ. ಇತಿಹಾಸದೊಳಗ ನಿಮ್ಮನ್ನ ಬಿಟ್ಟು ಅಲ್ಲಿ ಏನೋ ಹೋಗ್ಯಾರ ಇವ್ರು, ಎಲ್ಲಿ ಹೋಗಿಲ್ಲ. ಆದ್ರೊಳಗೆ ಸಮಸ್ಯೆ ಬಗೆಹರಿದಿಲ್ಲ. ದಯವಿಟ್ಟು ಇದೊಂದು ಮಾಡ್ರಿ, ಸಾರ್ವಜನಿಕ ವಿನಂತಿ. ಬಟ್ ಏನೋ ಒಂದು ಸಹಕರಿಸ್ತಾರ, ಬಟ್ ಯಾಕೆ ಸಹಕರಿಸ್ತಾರ ಅವ್ರ ತಾಳ್ಮೆ ಮೀರಿದಿಗಿನ ಯಾರನ್ನ ಕೇಳಲ್ಲ ಅವ್ರು. ಅದಕ್ಕೆ ಮೌನವಾಗಿ ಪ್ರತಿಭಟನೆ ಮಾಡ್ತಾ ಇದೀನಿ. ಜೈ ಭೀಮ್.
ಈಗ ನೀವು ಸಂಬಂಧಪಟ್ಟರೆ ಎಲ್ಲರೂ ತಿಳಿಸಿದ್ರೆ ಈ ಸಮಸ್ಯೆನ?
ಇಲ್ಲ ಸರ್, ಹೇಳಿಲ್ಲ, ನಾ ಯಾರಿಗೂ ಹೇಳಿಲ್ಲ.
ಹೇಳಿಲ್ಲ.
ಮೌನ ಪ್ರತಿಭಟನೆ ನಮ್ದು. ನಮ್ದು ಸಂವಿಧಾನದೊಳಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತ ವಿಚಾರದೊಳಗೆ ನಾವು ಬಂದು ಸುಮ್ಮನೆ ಕುಂತೀವಿ. ಮೌನ ಪ್ರತಿಭಟನೆ ನಮ್ದು. ಯಾರ ಪರ ಪ್ರೊಟೆಕ್ಟ್ ಮಾಡ್ತಿಲ್ಲ, ಏನಿಲ್ಲ, ಯಾರ ಬಗ್ಗೆ ಡಿಸ್ಟರ್ಬ್ ಮಾಡ್ತಿಲ್ಲ. ರೈತರಿಗೆ ಅನ್ಯಾಯ ಆಗ್ಬಾರ್ದು, ಯಾರಿಗೆ ಅನ್ಯಾಯ ಆಗ್ಬಾರ್ದು, ಇಲ್ಲಿ ಸಾರ್ವಜನಿಕ ಅನ್ಯಾಯ ಆಗ್ಬಾರ್ದು. ನಮ್ದು ಇಷ್ಟೇ ಉದ್ದೇಶ. ಇದು ಸಮಸ್ಯೆ ಬಗೆಹರಿಸು ಅಷ್ಟೇ. ಜೈ ಭೀಮ್.
ಈಗ ಇವರು ಹೇಳ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಇವರಿಗೆ ಸಾರ್ವಜನಿಕರಿಗೆ ಆಗ್ಲಿ ಯಾರಿಗೆ ಆಗ್ಲಿ ತೊಂದರೆ ಆಗ್ಬಾರ್ದು, ಜೊತೆಗೆ ಇಲ್ಲಿ ಇರ್ತಕ್ಕಂಥ ರೈತರಿಗೆ ತೊಂದರೆ ಆಗ್ಬಾರ್ದು. ಅವ್ರು ಹೇಳುವಂತದ್ದು ಸಂತೋಷ್ ಲಾಡ್ ಆಗ್ಲಿ, ಆಮೇಲೆ ಎಂ ಪಿ ಆದಂತ ತುಕಾರಾಮ್ ಅವರು, ಅನ್ನಪೂರ್ಣ ಅವರು ಈ ಕಡೆ ಗಮನ ಹರಿಸಿ ಯಾರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು, ಆ ನಿಟ್ಟಿನಲ್ಲಿ ಇಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಅಂತಂದ ಹೇಳಿ ಅವ್ರು ಹೇಳ್ತಕ್ಕಂಥದ್ದು. ಇನ್ನ ಇವರು ಪ್ರತಿಭಟನೆ ನೀರಿನಲ್ಲೇ ಕೂತ್ಕೊಂಡು ವಿಭಿನ್ನವಾಗಿ ಇವತ್ತು ಹೋರಾಟ ಮಾಡೋ ಮಾಡುವಂಥದ್ದು ಏನಂತಂದ್ರೆ ಒಂದು ಸಾಮಾಜಿಕ ಕಳಕಳಿ ಆಗಿರ್ತಕ್ಕಂಥದ್ದು. ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ, ಈ ಭಾಗದ ಎಂ ಪಿ ಎಂ ಎಲ್ ಎಗಳಾಗ್ಲಿ ಈ ಕಡೆ ಗಮನ ಹರಿಸಿ ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವ ಕಂಡುಕೊಳ್ಬೇಕಂತ ಅಂತಂದೇಳಿ ಇವರ ಮನವಿ ಆಗಿದೆ.
ಎಲ್ಲರಿಗಾಗಿ ಹೋರಾಟ, ಎಲ್ಲರಿಗಾಗಿ ಹೋರಾಟ, ಯಾರೊಬ್ಬರಿಗಾಗಿ ಹೋರಾಟ ಅಲ್ಲ. ಸಮಸ್ಯೆ ಬಗೆಹರಿಸ್ರಿ, ಇದನ್ನ ಬಗೆಹರಿಸ್ರಿ. ಇಲ್ಲಣ್ಣ, ಹಂಗಲ್ಲ, ನಾಕ ಅಡ್ಡಾಡ್ಬೇಕಣ್ಣ, ಗೊತ್ತಾಗ್ಬೇಕಣ್ಣ ಜನಕ್ಕ. ನೀ ಅಡ್ಡಾಕ ತಪ್ಪಾಗ್ತದ. ನಾವು ಯಾರಿಗೆ ಇಂಟರ್ವ್ಯೂ ಮಾಡಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಇದು ಬಗೆಹರಿಸಪ್ಪ. ರೈತರಿಗೆ ಮೋಸ ಮಾಡೋದಾಗ್ಲಿ ಇನ್ನೊಬ್ರು ಮೋಸ ಮಾಡೋದು ನಮ್ಮ ಉದ್ದೇಶ ಇಲ್ಲ.
ಕೆಲವೊಬ್ರು ಗೊತ್ತಿರ್ಬೇಕು ಪಾಪ, ಅವ್ರೊಬ್ಬರಿಗೆ ಹಂಗ್ ಬಿಟ್ಟು ತಪ್ಪಾಗ್ತದೆ.
ನಾನು ಯಾರು ಸಾಕ್ ಕೊಡ್ಲಿ ಬಿಡ್ಲಿ, ಅದ್ರ ಬಗ್ಗೆ ಅಲ್ಲ, ನಾನು ಅನುಭವಿಸಿದಣ.
ಅದು ನಾಳೆ ಅವ್ರಿಗೆ ಯಾರು ನೆನ್ಸಲ್ಲ, ಒಳ್ಳೇದಾಯ್ತಪ್ಪ ಅಂತಾರೆ ಅಷ್ಟೇ. ಒಳ್ಳೇದಾಯ್ತಪ್ಪ ಅಂತಾರ, ಅದಕ್ಕೆ ಯಾರು ನೆನ್ಸಲ್ಲ.
ಹ್ಮ್ ಅಣ್ಣ, ನಂದು ಮೌನ ಪ್ರತಿಭಟನೆ ಅಣ್ಣ, ಮೌನ ಪ್ರತಿಭಟನೆ ನಮ್ದು.
ಸ್ವಲ್ಪ ಮುಂದೆ ಬಿಡು ಇವ್ರ ಮುಂದೆ ಏನ ಬರ್ರೆ, ಆ ಕಡೆ ಸ್ವಲ್ಪ ಸ್ವಲ್ಪ ಆ ಕಡೆ ಆತ ಚಾರ್ಜ್ ಆಗ್ಬಿಡೋಣ ಆತ.
ನಮ್ದು ಭುಜಂಗನಗರ. ನಾವು ಎನ್ ಎಂ ಡಿ ಸಿಯಿಂದ ಭುಜಂಗನಗರ ದಿನ ನಾಲ್ಕೈದು ಸರಿ ಓಡಾಡ್ತಾ ಇದೀವಿ ಒಂದು ಬಿಸ್ನೆಸ್ ಪರ್ಸನ್ ಆಗಿ. ಇಲ್ಲಿ ನಾವು ವರ್ಷ ವರ್ಷನೂ ಮಳೆ ಬಂದ್ರು ಕೂಡ ಇದೇ ಕಷ್ಟನೇ. ಒಂದು ಎಷ್ಟೋ ಮಂದಿ ಕಾಲು ಮುರ್ಕೊಂಡಿದ್ದಾರೆ, ಬಿದ್ದಿದ್ದಾರೆ, ನಾವು ಕಣ್ಣಾರ ನೋಡಿದೀವಿ ಇಲ್ಲಿ. ಆದ್ರೂ ಕೂಡ ಯಾರು ಇದು ಕ್ರಮ ಕೈ ತಗೊಂತಿದ್ದಿಲ್ಲ. ನಾವು ನೋಡಿ ನೋಡಿ ಸಾಕಾಗಿ ಹೇಳಿದ್ವಿ, ಎಲ್ಲ ಪಂಚಾಯತಿಗೆ ಹೇಳಿದ್ವಿ. ಏನು ಅಂಬೋದು ಯಾರು ಏನು ಇದು ಮಾಡ್ತಾ ಇಲ್ಲ. ಎಷ್ಟೊಂದು ಕೂಡ ಇದೇ ಇಷ್ಟನೇ ಆಯ್ತು. ವರ್ಷ ವರ್ಷ ಬರ್ತಾರೆ, ಇಲ್ಲಿ ಕಟ್ತಾರೆ ಸರ್. ಅವು ನೀರು ಹೋಗಂತ ಹೋಗ್ತಿರ್ತಾವ, ಆದ್ರೆ ಬಂದ್ರು ಕೂಡ ನೀರು ಕಟ್ತಾ ಇದಾರೆ ಅಲ್ಲಿ. ಅದಕ್ಕೆ ಪರಿಹಾರ ಏನಂಬುದು ಯಾರು ಕೇಳ್ತಾ ಇಲ್ಲ ಸರ್.
ಅಲ್ಲಿ ಆ ರೈತರು ಆ ನೀರನ್ನ ಅಲ್ಲಿ ಕಟ್ಟೋದ್ರ ಮೂಲ ಉದ್ದೇಶ ಏನು ಅಂತ
ಅದಕ್ಕೆ ಹಾಂ ಅದು ಏನಂಬ ನಮಗೆ ಕೂಡ ಗೊತ್ತಾಗ್ತಾರೆ ಸರ್. ಅವರ ಉದ್ದೇಶ ಏನೈತನೋ, ಜನ ಏನು ಮಾಡಕ್ಕಂತ ಗೊತ್ತಿದ್ದಾರೋ ಏನಿಲ್ಲ. ಇದು ಸಾರ್ವಜನಿಕರ ಆಸ್ತಿ ಆಯಿತೋ ಏನಾಯ್ತೋ, ಪಬ್ಲಿಕ್ ರೋಡ್ ಏನಿದು ನಮಗೆ ಕೂಡ ಗೊತ್ತಾಗ್ತಾ ಇಲ್ಲ. ಇದು ಸುಮ್ಮನೆ ಬಂದು ಕಟ್ತಾರೆ ಸರ್, ಅದು ಏನಂಬುದು ಗೊತ್ತಾಗ್ತಾ ಇಲ್ಲ.
ಪ್ರಶ್ನೆ ಮಾಡುವಂತ ಕೆಲಸ ಮಾಡಿಲ್ಲ. ಯಾಕೆ ಕಟ್ತಾ ಇದ್ದೀರಿ ನೀವು ಸಾರ್ವಜನಿಕ ರಸ್ತೆಯಲ್ಲಿ ಅಂತ?
ಪ್ರಶ್ನೆ ಯಾರು ಕಟ್ತಾರೆ ಯಾರು ಅಂತ ಕೇಳೋಣ ಸರ್, ಒಬ್ಬರನ್ನ ಕೇಳೋಣ, ಇಬ್ಬರು ಕೇಳೋಣ, ಸುಮ್ಮನೆ ಕಟ್ತಾ ಇದ್ದಾರೆ. ಅಂತೂ ಇಲ್ಲಂತೂ ಜನ ಅಂತೂ ನರಸಾಪುರ ಓಡಾಡೋರಿಗೆ ಪ್ರತಿ ವರ್ಷನೂ ತೊಂದರೆ. ಸ್ವಲ್ಪ ಮಳೆ ಬಂದ್ರೆ ಸಾಕು ನೋಡಿ, ಸ್ವಲ್ಪ ಮಳೆ ಬಂದ್ರೆ ನಿನ್ನೆ ಸ್ವಲ್ಪ ಹತ್ತು ನಿಮಿಷ ಮಳೆ ಬಂದತ್ತೆ ಇಷ್ಟಕ್ಕೆ. ಜಾಸ್ತಿ ಮಳೆ ಬಂದಪ್ಪ ಅಂದ್ರೆ ಇದು ಏನೇನೇನು ಉಳಿಯಂಗಿಲ್ಲ. ಸ್ವಲ್ಪ ಮಳೆ ಇಷ್ಟು ಇಷ್ಟ ಆಗೈತೆ ನೋಡಿ. ರಾತ್ರಿ ಬರೀ ಒಂದು ಅರ್ಧ ಗಂಟೆ ಮಳೆಗೆ ಇಷ್ಟು. ಇದೇನೋ ಒಂದು ಎರಡು ತಾಸು ಮಳೆ ಹೊಡೆದ್ರೆ ಇದು ಅಲ್ಲಿದ್ದ ಅಲ್ಲಿಗೆ ನೀರು ನಿಂದಿರ್ತೈತಿ. ಇದು ಇದು ಭಾಳ ಸಮಸ್ಯೆ ಅಂದ್ರೆ ಸಮಸ್ಯೆ, ಹೇಳಕ್ಕೆ ಆಗೋದಿಲ್ಲ ಇದು, ಅಂಥ ಸಮಸ್ಯೆ ಐತೆ ನೋಡಿ ಸರ್. ಇದು ಇದು ಯಾರಿಂದ ಬಗೆಹರ್ತೈತೆ ಏನು, ಎಮ್ ಎಲ್ ಎ ಸಾರಿಂದ ಹೇಳಿದ್ರೆ ಆಗತ್ತೋ ಯಾರು ಏನು ಅದು ಬ ಬಗೆಹರಿಸ್ಬೋದು ಸರ್. ನೀವಿಂದನೇ ಮಾಡಿಕೊಳ್ಳಿ ಸರ್ ಅದು.
ನನ್ಗೆ ಅನ್ಸಿದ ಮಟ್ಟಿಗೆ ಸುಮಾರು ವರ್ಷಗಳಿಂದ ತೊಂದರೆ ಇದೆ. ಭಾಳಷ್ಟು ಜನ ಟೂ ವೀಲರಲ್ಲಿ ಓಡಾಡೋ ಓಡಾಡ್ತಕ್ಕಂಥವ್ರು ಭಾಳ ಸಲ ಬಿದ್ದಿದ್ದಾರನು. ಚಿಕ್ಕ ಮಕ್ಕಳು ಮತ್ತು ಶಾಲೆ ಮಕ್ಕಳು ಹೋಗ್ತಾ ಇರ್ತಾರೆ, ಆಟೋಮೆಟಿಕ್ ಬೀಳ್ತಾರೆ ಡೋರಲ್ಲಿ ಇರುವಾಗ.
ಈಗ ನರಸಾಪುರ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥವ್ರೊಬ್ರು ಇಲ್ಲಿ ಮೌನ ಪ್ರತಿಭಟನೆ ಮಾಡ್ತಾ ಇದ್ದಾರೆ ನೀರಲ್ಲಿ ಕುಂತ್ಕೊಂಡು.
ಓಕೆ, ಹೌದು ಸರ್, ಹೌದು
ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು ಅನ್ನೋರು ಅವ್ರ ಉದ್ದೇಶ.
ಹೌದು ಹೌದು.
ಅದಕ್ಕೇನು ಹೇಳ್ತೀರಾ?
ಅವ್ರಿಗೆ ಅದಕ್ಕೆ ಅವ್ರು ಮಾಡತಕ್ಕಂಥ ಕೆಲಸ ಒಳ್ಳೇದಿದೆ ಸರ್. ಯಾಕಂದ್ರೆ ಒಬ್ಬರ ಸಮಸ್ಯೆ ಅಲ್ಲಲ್ಲ ಇದು, ತುಂಬ ಜನದ ಸಮಸ್ಯೆ. ಇದು ಸುಮಾರು ವರ್ಷಗಳಿಂದ ನಡೀತಾ ಇದೆ ಇದು. ಬಟ್ ನೀ ಮಳೆ ನೀರು ಬಂದರೆ ಇಲ್ಲಿಂದ ಹಿಡಿದು ಅಲ್ಲಿ ತನಕ ಆಗುತ್ತೆ. ಇದು ಸ್ವಲ್ಪ ಮಳೆ ಬಂದಿದೆ ಹಿಂಗೆ, ಇನ್ನೂ ಜಾಸ್ತಿ ಬ ಇನ್ನೂ ಸಿಕ್ಸ್ ಮಂತ್ಸ್ ರೈನಿ ಸೀಸನ್ ಇದೆ, ಇನ್ನೂ ಜಾಸ್ತಿ ಆಗುತ್ತೆ ಅದು.
ಅಲ್ಲ, ಈ ಈ ಸಮಸ್ಯೆನ ಸಂಬಂಧಪಟ್ಟವ್ರಿಗೆ ಯಾರಿಗೂ ನೀವು ತಿಳಿಸಿಲ್ಲ ಏನಂತ,
ಸಂಬಂಧಪಟ್ಟವ್ರಿಗೆ ಇದು ಎಷ್ಟೋ ಸಲ ಅವ್ರ ಗಮನಕ್ಕೆ ಬಂದಿದೆ, ಎಮ್ ಎಲ್ ಎ ಎಂ ಪಿಗಳ ಗಮನಕ್ಕೆ ಬಂದಿದೆ, ಆದ್ರೂ ಯಾರು ಚಕರನ ಮಾಡ್ತಿಲ್ಲ ಇದ್ರ ಬಗ್ಗೆ.
ಯಾಕೆ ಅಂತ?
ಯಾಕಂತ ಗೊತ್ತಾಗ್ತಾ ಇಲ್ಲ ಸರ್. ರೈತರಿಗೆ ಸಮಸ್ಯೆ ಆಗ್ಬೋದು ಅಂತ ಹೇಳಿ ಅವ್ರು ಹಾಗೆ ಮಾಡಿದಾರೋ ಏನು, ಜನಗಳಿಗೆ ಒಳ್ಳೇದಾಗ್ಬಾರ್ದಂತ ಅವ್ರು ಅನ್ಕೊಂಡಿದಾರೆ ಏನೋ ಗೊತ್ತಾಗ್ತಾ ಇಲ್ಲ. ಸಾರ್ವಜನಿಕರಿಗೆ ಮಾತ್ರ ಭಾಳ ಸಮಸ್ಯೆ ಆಗ್ತಾ ಇದೆ.
ಮತ್ತು ಓಟ್ ಕೇಳಕ್ಕೆ ಬಂದಾಗ ನೀವು ಇದನ್ನು ಪ್ರಶ್ನೆ ಮಾಡ್ಬೋದಲ್ಲ.
ಇದನ್ನು ಪ್ರಶ್ನೆ ಮಾಡೋಕ್ಕೆ ಅವ್ರು ಕೇಳಬೇಕಲ್ಲ ಸರ್, ನಮ್ಮದು ಸಮಸ್ಯೆ ಸಮಸ್ಯೆ ಆಲಿಸ್ಬೇಕಲ್ಲ. ನಮಗೆ ಇದು ಮಳೆಗಾಲ ಸೀಸನ್ ಬಂದರೆ ಮಾತ್ರ ಇದು ನಮಗೆ ಸಮಸ್ಯೆ ಆಗುತ್ತೆ. ಹಾಗೆ.
ಹಂಗಲ್ಲ, ಅಡ್ಡ ಅಡ್ಡಾಡ್ಬೇಕಣ, ಗೊತ್ತಾಗ್ಬೇಕಣ ಜನಕ್ಕ. ನೀ ಅಡ್ಡಾಕ ತಪ್ಪಾಗುತ್ತೆ. ನಾವು ಯಾರು ಇಂಟರ್ವ್ಯೂ ಮಾಡಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಇದು ಬಗೆಹರಿಸಪ್ಪ. ರೈತರಿಗೆ ಮೋಸ ಮಾಡೋದಾಗ್ಲಿ ಇನ್ನೊಂದು ಮೋಸ ಮಾಡೋದು ನಮ್ಮ ಉದ್ದೇಶ ಇಲ್ಲ. ಹಾ, ನಮ್ದು ವೆರಿ ಸಿಂಪಲ್. ಏನಿಗಿನ ಇದು ಬಗೆಹರಿಸಪ್ಪ ಅಂತ ಹೇಳೋದು ಅಷ್ಟೇ. ಮೌನ ಎಲ್ಲರಿಗಾಗಿ ಹೋರಾಟ.
ನಿಮ್ಮ ಮೊಬೈಲ್ನ ಸಾಕು.
ಪಬ್ಲಿಕ್ಕು ಪ್ರಾಫಿಟ್ ಮಾಡ್ಕೊಡ್ಬೇಕು.
ಏ ಅಲ್ಲ, ಕ್ಯಾಂಪ್
ಅವ್ರದ್ದು ಕರೆಕ್ಟ್ ಐತೆ, ಹೊಲ್ದವನಿಗೂ ಪ್ರಾಫಿಟ್ ಬೇಕು ಪಾಪ, ಹೊಲ್ದವನಿಗೂ ಪಾಪ ನುಕ್ಸಾನ್ ಮಾಡೋದು ಬೇಡ.
ಅಲ್ಲ, ನಾವು ಹೊಲ್ದರ್ದು ತಪ್ಪೇನಲ್ಲ ರೀ.
ಹ್ಮ್
ಮಾಡಿದ್ರಲ್ಲ ಇದನ್ನ, ಮಾಡಿದ್ರಲ್ಲ, ಫ್ಲೈಓವರ್ ಟೈಪ್ ಮಾಡಿದ್ರೆ ಕಡೆಗೆ ಹಂಗಾನೆ ನಿಂತ್ಕೊಂಡು ಹಾಳಾಗೋಗ್ಲಪ್ಪ.
ಮತ್ತೆ ತಪ್ಪು ಮಾಡಿಲ್ವಾ? ಯಾರು ದುಡ್ಡದು? ಎಲ್ಲ ನಮ್ಮ ಪಬ್ಲಿಕ್ ದುಡ್ಡಲ್ರಿ, ನಮ್ಮ ದುಡ್ಡಲ್ರಿ.
ರೈತರಿಗೂ ಅನ್ಯಾಯ ಆಗೋದ್ ಬೇಡ. ಫ್ಲೈ ಓವರ್ ಅಲ್ಲಿದ್ದ ಇಲ್ಲಿ ಫ್ಲೈ ಓವರ್ ಮಾಡ್ಬಿಟ್ಟು ಕಡೆಗೆ ಹಂಗಾನೆ ನಿಂತ್ಕೊಂಡು ಹೋಗ್ಲಿ. ಗೌರ್ಮೆಂಟ್ ಐತ್ ನೋಡ, ಏನ್ ಮಾಡಕ್ಕಾಗತ್ತೆ? ಇಲ್ಲೇನು ಯಾರ್ಯಾರು ಓಡಾಡಲ್ಲ, ಎಲ್ಲ ಬಿದ್ದಾಗ ಎಲ್ಲ ಪ್ರತಿಯೊಬ್ಬ
ನಾವು ಶಿವಕುಮಾರ್ ಅಂತೇಳಿ ನಾವು ಪೈಲಟ್ ಪ್ಲಾಂಟ್ನಲ್ಲಿ ಕೆಲಸ ಮಾಡ್ತಾ ಇದ್ವಿ. ಇದು ಈ ವರ್ಷದ್ದಲ್ಲ, ಪ್ರತಿ ವರ್ಷವೂ ಎಂಟತ್ತು ವರ್ಷದಿಂದ ಇದೇ ಸಮಸ್ಯೆ. ಇಲ್ಲಿ ಮ್ಯಾಗಳ ಅಧಿಕಾರಿಗಳನ್ನ ಕೇಳ್ತಾ ಇಲ್ಲ, ಗ್ರಾಮ ಪಂಚಾಯತರನ್ನ ಕೇಳ್ತಾ ಇಲ್ಲ. ಇದೇನು ಹೊಲ್ದಾರು ಮಾಡ್ತಾ ಇದ್ದಾರೋ ಏನು ಊರಿನವ್ರು ಎಲ್ಲರೂ ಮಾಡ್ತಾರೋ ಗೊತ್ತೇ ಆಗ್ತಾ ಇಲ್ಲ. ಪ್ರತಿ ಸರಿ ಟೂ ವೀಲರ್ಸ್ ಎಷ್ಟೋ ಸಾರಿ ನಾವೇ ಆಫ್ ಮಾಡ್ಕೊಂಡು ಬಿದ್ದು ಕೂಡ ಪ್ಲ್ಯಾಂಟ್ಗೆ ಹೋಗ್ತಾ ಇದ್ವಿ. ಇದನ್ನು ಕೇಳೋ ಅಧಿಕಾರಿಗಳು ಯಾರೂ ಇಲ್ಲ ಇಲ್ಲಿ.
ಈಗ ಇವರು ಮೌನ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇದಕ್ಕೇನು ಹೇಳ್ತೀರಾ?
ಹೌದು, ಅದಕ್ಕೆ ನಾವು ಕೂಡ ಸಹಕಾರ ಕೊಡ್ತೀವಿ. ಯಾಕಂದರೆ ದಿನ ಬೆಳಕರಿದ್ರೆ ಒಂದು ಸರಿ ಎರಡು ಸರಿ ಅಡ್ಡಾಡ್ತಾ ಇದ್ವಿ ಪ್ಲ್ಯಾಂಟ್ಗೆ. ಬೆಳಿಗ್ಗೆನೂ ಅಡ್ಡಾಡ್ತೀವಿ, ಸಾಯಂಕಾಲನೂ ಅಡ್ಡಾಡ್ತೀವಿ. ಇದಕ್ಕೆ ಅವ್ರು ಪ್ರತಿಭಟನೆ ಮಾಡ್ತಾಯಿದ್ರಲ್ಲ, ಅದು ಬೆಂಬಲ ನಾವು ಇವಾಗ ಮಾಡ್ತೀವಿ, ಅವ್ರ ಜೊತೆಗೇನು ಕೂಡ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ.
ಸರ್ಕಾರ ಬೇಕು ಜನರಿಗೆ.
ಸರ್ಕಾರ ಹೊಲ್ದವ್ರಿಗೂ ಪ್ರಾಫಿಟ್ ಮಾಡ್ಕೊಡ್ಬೇಕು, ಜನಗೂ ಪ್ರಾಫಿಟ್.
ಹಾ, ಎಲ್ಲರಿಗೆ ಅನುಕೂಲ ಅಲ್ಲ ಇಷ್ಟು ಅಲ್ಲ ರೀ. ನಾವು ಉದ್ದೇಶ ಏನಂದ್ರೆ ಇಷ್ಟು ಸೆಂಟ್ರಲ್ ಗೌರ್ಮೆಂಟ್ ಇದೆ, ಹೌದಾ?
ನಾವೇನ್ ಹೇಳ್ತೀವಿ ಇಬ್ಬರಿಗೂ ಪ್ರಾಫಿಟ್ ಮಾಡ್ಕೊಡ್ಬೇಕು, ಹೊಲ್ದವ್ರಿಗೂ ಪ್ರಾಫಿಟ್ ಮಾಡ್ಕೊಡ್ಬೇಕು, ಪಬ್ಲಿಕ್ಗೂ ಪ್ರಾಫಿಟ್ ಮಾಡ್ಕೊಡ್ಬೇಕು.
ಹ್ಮ್ ಏ ಅಲ್ಲ, ಕ್ಯಾಂಪ್
ಅವ್ರದ್ದು ಕರೆಕ್ಟ್ ಐತೆ, ಹೊಲ್ದವ್ರಿಗೂ ಪ್ರಾಫಿಟ್ ಬೇಕು ಪಾಪ, ಹೊಲ್ದವನಿಗೂ ಪಾಪ ನುಕ್ಸಾನ್ ಮಾಡೋದು ಬೇಡ.
ಏ ಅಲ್ಲ ಅಲ್ಲ, ನಾವು ಹೊಲ್ದರ್ದು ತಪ್ಪೇನಲ್ಲ ರೀ.
ಹ್ಮ್
ಮಾಡಿದ್ರಲ್ಲ ಇದನ್ನ, ಮಾಡಿದ್ರಲ್ಲ, ಫ್ಲೈ ಓವರ್ ಟೈಪ್ ಮಾಡಿದ್ರೆ ಕಡೆಗೆ ಹಂಗಾನೆ ನಿಂತ್ಕೊಂಡು ಹಾಳಾಗೋಗ್ಲಪ್ಪ.
ಮತ್ತೆ ತಪ್ಪು ಮಾಡಿಲ್ವಾ? ಯಾರು ದುಡ್ಡದು? ಎಲ್ಲ ನಮ್ಮ ಪಬ್ಲಿಕ್ ದುಡ್ಡಲ್ರಿ, ನಮ್ಮ ದುಡ್ಡಲ್ರಿ.
ರೈತರಿಗೂ ಅನ್ಯಾಯ ಆಗೋದ್ ಬೇಡ. ಫ್ಲೈ ಓವರ್ ಅಲ್ಲಿದ್ದ ಇಲ್ಲಿ ಫ್ಲೈ ಓವರ್ ಮಾಡ್ಬಿಟ್ಟು ಕಡೆಗೆ ಹಂಗಾನೆ ನಿಂತ್ಕೊಂಡು ಹೋಗ್ಲಿ. ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಐತ್ ನೋಡ, ಏನ್ ಮಾಡಕ್ಕಾಗ್ತದೆ? ಇಲ್ಲೇನು ಯಾರ್ಯಾರು ಓಡಾಡಲ್ಲ, ಎಲ್ಲ ಬಿದ್ದಾಗ ಎಲ್ಲ ಪ್ರತಿಯೊಬ್ಬ ಮಿನಿಸ್ಟ್ರು ಓಡಾಡ್ತಾರೆ, ಆಮೇಲೆ ಡಿ ಸಿ ಓಡಾಡ್ತಾನೆ, ಎ ಸಿ ಓಡಾಡ್ತಾನೆ, ಮನುಷ್ಯ ಎಲ್ಲಾರು ಓಡಾಡ್ತಾರಲ್ಲ.
ಈ ಕಡೆಯಿಂದ ಹಿಂದೆ.
ಒಬ್ಬರೇ
ಆಗ ಅಷ್ಟೇ.
ಈಗ ಒಂದು ದಿನ ಸಮಸ್ಯೆ ಎಲ್ಲ ಇದೆ ನೋಡಿ. ಈಗ ಬರ್ತಾರ ಮೊನ್ನೆ ಪಾಪ ಹೆಣ್ಮಕ್ಳಪ್ಪ ಬಿದ್ದು ಬಿಟ್ಟಿದ್ರಲ್ಲಿ ಕಾಲು ನೋಡ್ಲಿಕ್ಕೆ ಬಿದ್ದು ಬಿಟ್ರು, ಎಷ್ಟೋ ಜನ ಬಿದ್ರು.
ಕ್ಯಾಮ್ರಾ ಮಾಡ್ಬೇಡ್ರಿ.
ಇರ್ಲಿ ಬಿಡು, ಏನಾಗ್ತೈತಿ ಮಾಡಿದ್ರೆ ಏನು ಏನು ಕೊಲೆ ಮಾಡ್ತಾರ? ಮಾಡಿದ್ರೆ ಏನು ಇರೋದ ಹಂಗೈತಿ, ಏನ್
ಪಕ್ಕ ಸೆಂಟ್ರಲ್ ಗೌರ್ಮೆಂಟ್, ಪಕ್ಕ ಸೆಂಟ್ರಲ್, ಮತ್ತೆ ಸೆಂಟ್ರಲ್ ಗೌರ್ಮೆಂಟ್.
ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು.
ಆ ಕಡೆ ಕಾರ್ ಆ ಕಡೆಗೆ ಬಿಡು.
ನಾವು ಆ ಕಡೆಗೆ ಹೋಗೋಣ.
ಹ್ಞೂ.
ಎಲ್ಲರಿಗಾಗಿ ಹೋರಾಟ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದೇ ಮಾತು ಹೇಳೋಣ, ಈ ಹೋರಾಟ ಮಾಡಕಂದ್ರೆ ನ್ಯಾಯ ಮಾಡು, ಡಿಸ್ಟರ್ಬ್ ಮಾಡ್ಬೇಡ, ಏನ್ ಮಾಡ್ಬೇಡ, ನ್ಯಾಯ ಇರ್ಬೇಕು ಅಷ್ಟೇ ಮನುಷ್ಯ ನಾವು.
ಈ
ಅಣ್ಣ ಮಾಡೋದು ಬೇಡ ನಿನಗೆ. ಹಾ, ಎಲ್ಲರಿಗಾಗಿ ಹೋರಾಟ, ಯಾರು ಒಬ್ಬರಿಗಾಗಿ ಅಲ್ಲ, ಎಲ್ಲರಿಗಾಗಿ ಹೋರಾಟ. ಹಾ, ಏನ್ ಗೊತ್ತಣ್ಣ, ಡಿಸ್ಟರ್ಬ್ ಮಾಡಿಲ್ಲ, ಯಾರು ಹೋಗೋದು ಬರೋದು ಡಿಸ್ಟರ್ಬ್ ಮಾಡಿಲ್ಲ.